ಓಹೋ, ನಾಳೆ ವೀಕೆಂಡ್ ಅಲ್ವಾ? ಪೃಥ್ವಿ ಅಣ್ಣಂಗನ್ ಫೋನ್ ಮಾಡೋಣ, ನಾಳೆ ಒಳ್ಳೆ ವ್ಯವಸ್ಥೆ ಮಾಡ್ತಾರೆ.
ಓ ಸಿದ್ದಣ್ಣ, ಹಲೋ ಸಿದ್ದಣ್ಣ, ಮತ್ತೆ ಏನ್ ಸಮಾಚಾರ? ಎಲ್ರು ಮನೆ ಕೊಬ್ಬರಿ ಬಗ್ಗೆ ನೋಡ್ಕೊಂಡು ಹೋದ್ರೆ ಪತ್ತನೇ ಇಲ್ಲ.
ಏ ಹಂಗೇನಿಲ್ಲ ಅಣ್ಣ, ಅದು ಚೂರು ಅರ್ಜೆಂಟ್ ಇತ್ತು, ಹೊಟ್ಬಿಟ್ಟೆ.
ಓ ಮತ್ತೆ ಎಂತ ಸಮಾಚಾರ?
ಏನಿಲ್ಲ ಅಣ್ಣ, ಹಿಂಗೆ ಸುಮ್ನೆ ಮಾಡ್ದೆ. ಅಲ್ಲ, ನಾಳೆ ಏನಣ್ಣ ಪ್ಲಾನು?
ನಾಳೆ ಹಾ ಒಂದ್ ಕೆಲ್ಸ ಮಾಡು, ನಾಳೆ ಚಂದಾಪುರದ ಹತ್ರ ಫಾರ್ಮ್ ಹೌಸ್ಗೆ ಹೋಗ್ತಾ ಇದ್ದೀನಿ, ನೀನ್ ಅಲ್ಲೇ ಬಂದ್ಬಿಡು, ಅಲ್ಲೇ ಮೀಟ್ ಆಗೋಣ.
ಓ ಹಾ ಅಣ್ಣ, ಬರ್ತೀನಿ. ಏ ಎಲ್ಲಿ ಬರ್ಬೇಕಣ್ಣ?
ಏ ಅಲ್ಲಿ ಚಂದಾಪುರದ ಹತ್ರ ಪಕ್ಕದಲ್ಲಿ ಒಂದ್ ಶೆಡ್ ಇದೆಯಲ್ಲ, ಅಲ್ಲೇ ಬಂದ್ಬಿಡು, ಅಲ್ಲಿ ಇರ್ತೀನಿ.
ಹಾ ಆಯ್ತಣ್ಣ, ಆಯ್ತಾಯ್ತು, ಬರ್ತೀನಿ. Okay okay okay. ಏನಾದ್ರೂ ಆಗ್ಲಿ, ಲಾಸ್ಟಿನ ಸರಿ ತರ ಅಲ್ಲ, ಒಳ್ಳೆ ಪಾರ್ಟಿ ಮಾಡೋಣ ನಾಳೆ. ಅಣ್ಣ ಅಡ್ರೆಸ್ ಅಲ್ಲೇನೋ ಶೆಡ್ ಅನ್ನಂಗಾಯ್ತಲ್ಲ, ಕೇಳ್ತೀನಿ ನೋಡೋಣ.
ಮತ್ತೆ ಫೋನ್ ಮಾಡ್ತೇನಲ್ಲ ಸಿದ್ದು. ಹಾ ಹೇಳ್ ಸಿದ್ದು.
ಆ ಏನಿಲ್ಲ ಅಣ್ಣ, ನಾಳೆಗೆ ಅಡ್ರೆಸ್ ಹೇಳಿದ್ರಲ್ಲ, ಚೂರ್ ಕನ್ಫರ್ಮ್ ಮಾಡ್ತೀರಾ?
ಲೇ ತೆಗಡೆ, ಅಲ್ಲಿ ಚಂದಾಪುರ ಫಾರ್ಮ್ ಹೌಸ್ ಹತ್ರ ಶೆಡ್ ಇದೆಯಲ್ಲ, ಶೆಡ್ ಹತ್ರ ಬಾ ಅಂತ ಹೇಳ್ದೆ. ಏನಲ್ಲ ನೀನು?
ಏನಣ್ಣ ಶೆಡ್ಡಾ?
ಹ್ಞೂ ಕಣ, ಶೆಡ್ಡೆ.
ಅಣ್ಣ ಒಂದ್ ಕೆಲಸ ಮಾಡಿ, ನೀವು ಹೋಗ್ ಬಂದ್ಬಿಡಿ ಅಣ್ಣ, ನಾವು ಸಂಜೆ ಮನೆ ಹತ್ರ ಸಿಗೋಣ. ಆಯ್ತು ಆಯ್ತಣ್ಣ. ಹಾ
ಇವನೇನಕ್ಕೆ ಹಿಂಗ ಆಡ್ತಾವನೆ? ಶೆಡ್ ಒಂದು ಒಳ್ಳೆ ಪಿಕಿ ಪಿಕಿ ತರ ಆಡ್ತಾವನೆ.
ಯಪ್ಪ, ಈ ಟಿವಿ ಆನ್ ಮಾಡಿದ್ರು ಶೆಡ್ಡು, ಈ ಮೊಬೈಲ್ ಅಲ್ಲೂ ಶೆಡ್ಡು, ಈ ಶೆಡ್ಡಿಗೊಂದು ಬೆಂಕಿ ಬಿದ್ದು ಹೋಗ್ಲಿ. ಪಾರ್ಟಿನೂ ಬೇಡ, ಏನು ಬೇಡ, ಯಪ್ಪ ಕೆಲ್ಸ ಮಾಡಿದ್ರೆ ಸಾಕು.